ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾರ್ಗವಿನ ಖೆಡ್ಡಾಗೆ ಬೀಳ್ಸೋದಕ್ಕೆ ಬೃಂದ ರೆಡಿಯಾಗಿದ್ದಾಳೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಅರೆಸ್ಟ್ ಆಗೋ ಸಾಧ್ಯತೆ ಇದೆಯಾ? ಆತ ಕಡೆ ಜಿ.ಪಿ. ಪಾಟೀಲ್ ಮನೆಯಲ್ಲಿ ತನ್ನ ಸ್ಥಾನವನ್ನು ಭದ್ರ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತಕ್ಕಂಥ ಬೃಂದ ಮಾಡೋಕ್ಕೆ ಹೊರಟಿರುವುದೇನು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ಬದುಕನ್ನು ಸರಿಪಡಿಸಬೇಕು ಅಂತ ಅಮ್ಮ ಯೋಚನೆ ಮಾಡ್ತಿದ್ದಾರೆ. ಅಮ್ಮ ಬೃಂದ ಬದುಕನ್ನು ಸರಿಪಡಿಸಬೇಕಾಗಿರುವುದರಿಂದ ಇಲ್ಲಿ ಭಾರ್ಗವಿಗೆ ಮದುವೆ ಆಗಿಲ್ಲ ಅಂದರೂ ಕೂಡ ಮದುವೆ ಆಗಿರುವ ಹಾಗೆ ಆಕೆಯನ್ನು ಅಲಂಕಾರಗೊಳಿಸಿ ಇಲ್ಲಿ ಬೃಂದ ಗಂಡನ ಮುಂದೆ ಹೋಗಿ ಮಾತನಾಡು ಅಂತ ಹೇಳಿ ಕಳಿಸೋಕೆ ಮುಂದಾಗಿದ್ದಾರೆ. ಆ ಕಡೆ ಭಾರ್ಗವಿ ಕೂಡ ತನ್ನ ತಾಯಿಗೋಸ್ಕರ ಈ ಒಂದು ಕೆಲಸವನ್ನು ಮಾಡೋಕೆ ಮುಂದಾಗಿದ್ದಾಳೆ. ಜೊತೆಗೆ ಇದಕ್ಕೋಸ್ಕರ ಅತ್ತ ಕಡೆ ಅರ್ಜುನ್ ಸಹಾಯವನ್ನು ಕೂಡ ತಗೊಂಡಿದ್ದಾಳೆ. ಅರ್ಜುನ್ ಭಾರ್ಗವಿಯನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ರು, ಟಗರು ಪುಟ್ಟಿ ಅಂತಿದ್ರು. ಆದರೆ ಇವತ್ತು ಯಾವುದೇ ರೀತಿ ಪ್ರೀತಿನೂ ಉಳ್ಕೊಂಡಿಲ್ಲ, ಶತ್ರುತ್ವ ಮಾತ್ರ ಉಳ್ಕೊಂಡಿದೆ. ನಿಜವಾಗ್ಲೂ ಇಲ್ಲಿ ಇಷ್ಟು ದಿನ ಪ್ರೀತಿಯಾಗಿದ್ದ ಭಾರ್ಗವಿ ಅರ್ಜುನ್ ಪಾಲಿಗೆ ಈಗ ಎನಿಮಿ ಆಗ್ಬಿಟ್ಟಿದ್ದಾರೆ. ಆದರೂ ಕೂಡ ಇಲ್ಲಿ ಭಾರ್ಗವಿ ಜೊತೆ ಗಂಡನಾಗಿ ನಟಿಸೋದಕ್ಕೆ ಅರ್ಜುನ್ ಒಪ್ಕೊಂಡಿದ್ದಾರೆ. ಅದಕ್ಕೆ ಕಾರಣ ಭಾರ್ಗವಿ ಹತ್ರ ಒಂದು ಸಾಲಿಡ್ ಪ್ರೂಫ್ ಇದೆ. ಆ ಒಂದು ಪ್ರೂಫ್ ಏನು ಅನ್ನೋದನ್ನ ನಾನು ತಿಳ್ಕೊಬೇಕಾಗಿದೆ. ತಿಳ್ಕೊಬೇಕು ಅಂದರೆ ಆಕೆ ಜೊತೆ ಕ್ಲೋಸ್ ಆಗಿ ಇದ್ದಾಗ ಮಾತ್ರ ಆಕೆಯ ವಿಷಯವನ್ನು ನನ್ನ ಜೊತೆ ಪ್ರಸ್ತಾಪಿಸೋದು. ಅದೇ ಕಾರಣಕ್ಕೋಸ್ಕರ ನಾನು ಇದನ್ನೆಲ್ಲ ಅವಳಿಗೆ ಫೇವರ್ ಆಗಿ ಮಾಡಿಕೊಡ್ತಿರೋದು ಅಂತ ಹೇಳ್ತಾರೆ. ಫ್ರೆಂಡ್ ಅನ್ನೋ ಮಾತು ಖಂಡಿತವಾಗ್ಲೂ ನಿಜ ಆಗಿರತ್ತೆ. ಯಾಕಂದರೆ ಅರ್ಜುನ್ ಫ್ರೆಂಡ ನಿನ್ನ ಈ ರೀತಿ ನೋಡೋಕ್ಕಾಗೋದಿಲ್ಲ ಅಂತ ಅರ್ಜುನ್ಗೆ ಹೇಳ್ತಿದ್ದಾರೆ. ಇಷ್ಟು ದಿನ ಇದ್ದ ಅರ್ಜುನ್ ಬೇರೆ ಈ ರೀತಿ ತನ್ನ ಸ್ವಾರ್ಥಕ್ಕೋಸ್ಕರ ಇನ್ನೊಬ್ಬರನ್ನ ಚೀಟ್ ಮಾಡ್ತಕ್ಕಂಥದ್ದು ಖಂಡಿತ ಇದು ಅರ್ಜುನ್ ಪರ್ಸ್ನಾಲಿಟಿಗೆ ಸರಿ ಹೋಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಬಟ್ ಆದರೂ ಕೂಡ ತನ್ನ ತಂದೆಯ ವಿರುದ್ಧವಾಗಿ ಯಾರೇ ಇದ್ದರೂ ಕೂಡ ಅವರು ನನಗೆ ಎನಿಮಿ ಆಗಿರ್ತಾರೆ. ಜಸ್ಟ್ ನನಗೆ ನನ್ನಪ್ಪ ಗೆಲ್ಲಬೇಕು ಅಷ್ಟೇ, ನನ್ನಪ್ಪ ಸೋಲ್ಬಾರ್ದು ಯಾರ ಮುಂದೆ ಕೂಡ ಅಂತ ಹೇಳಿದ ಇಲ್ಲಿ ಭಾರ್ಗವಿಗೆ ಮೋಸ ಮಾಡಲಿಕ್ಕೆ ಮುಂದಾಗ್ತಿದ್ದಾರೆ ಅರ್ಜುನ್. ಆದರೆ ಇದರ ಅರಿವೇ ಇಲ್ದಿರೋ ಭಾರ್ಗವಿ ಅರ್ಜುನನ ತನ್ನ ಗಂಡನಾಗಿ ನಟಿಸೋದಕ್ಕೆ ಆಫರ್ ಕೊಟ್ಟು ನಿಜವಾಗ್ಲೂ ಕೂಡ ಅದನ್ನು ಮಾಡ್ತಿರೋದಕ್ಕೆ thanks ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ಅರ್ಜುನ್ ಒಂದು ಮಾತನ್ನು ಕೇಳ್ತಿದ್ದಾರೆ ಭಾರ್ಗವಿನ, ನೀವು ಯಾಕೆ ಎಲ್ಲವನ್ನ ಕೂಡ ನೇರವಾಗಿ ಧೈರ್ಯವಾಗಿ ಮಾಡೋರು ಈ ರೀತಿ ಯಾಕೆ ನಾಟಕ ಮಾಡ್ತಿದ್ರ, ಇದರಿಂದ ಏನು ಕಾರಣ ಇದೆ ಅಂತ. ಬಟ್ ಯಾವುದೇ ಕಾರಣನೂ ಕೂಡ ಹೇಳೋಕೆ ಮುಂದಾಗ್ತಿಲ್ಲ. ನನ್ನ ಅಕ್ಕನ ಬದುಕನ್ನು ಸರಿಪಡಿಸ್ಬೇಕು ಅನ್ನೋ ಕಾರಣಕ್ಕೆ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ ಅಂತ ಹೇಗೆ ಹೇಳಲಿ, ಖಂಡಿತ ಅದನ್ನೆಲ್ಲ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಭಾರ್ಗವಿ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ. ಇಲ್ಲಿ ಅದು ಏನಿಲ್ಲ, ನನ್ನಿಂದ ಕೆಲವೊಮ್ಮೆ ಒಂದು ತಪ್ಪಾಗಿದೆ, ಆ ತಪ್ಪನ್ನು ಸರಿಪಡಿಸ್ಬೇಕಾಗಿರುವುದರಿಂದ ನಾನು ಇಷ್ಟೆಲ್ಲ ಮಾಡಬೇಕಾಗಿದೆ. ನನಗೇನು ಹೇಳಿದೆ ಅಂತ ನಿಮಗೆ ಗೊತ್ತಿದೆ ಅಲ್ವಾ ಅಂತ ಹೇಳಿದಾಗ ಖಂಡಿತವಾಗ್ಲೂ ಗೊತ್ತಿದೆ ಅಂತ ಹೇಳ್ತಾರೆ ಅರ್ಜುನ. ತದನಂತರ ತುಂಬ ಮುದ್ದಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳಿ ಮಲ್ಲಿಗೆ ಹೂವನ್ನು ಕೂಡ ಕೊಡ್ತಾರೆ. ಈ ಕಡೆ ಭಾರ್ಗವಿ ಕೂಡ ಮಲ್ಲಿಗೆ ಹೂವನ್ನು ಮುಡ್ಕೊಂಡಿದ್ದೆ ಇಲ್ಲಿ ಬೃಂದ ಗಂಡನ ಭೇಟಿ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಆ ಕಡೆ ಬೃಂದ ಗಂಡ ಚರಣ್ ಕೂಡ ತುಂಬ ಖುಷಿಯಿಂದ ತನ್ನ ಪ್ರೀತಿ ಸಿಗತ್ತೆ, ತನ್ನ ಪ್ರೀತಿ ಮಾಡಿದ ಹುಡುಗಿ ಜೊತೆ ಮಾತನಾಡ್ಬೋದು ಅಂತ ಹೇಳಿ ದೇವಸ್ಥಾನಕ್ಕೆ ಬರ್ತಿದ್ದಾರೆ ತುಂಬ ಖುಷಿಯಿಂದ. ಬಟ್ ಅರ್ಜುನ್ ಗೊತ್ತಿಲ್ಲ ಅದು ತನ್ನ ಅಣ್ಣ ಅಂತಕ್ಕಂಥ ವಿಷಯ.
ಅಲ್ಲಿ ಅರ್ಜುನ್ ಅನ್ಕೋತಿದ್ದಾರೆ, ನಿಜವಾಗ್ಲೂ ಎಲ್ಲ ಸರಿ ಇದ್ದಿದ್ರೆ ಇವತ್ತು ನಾನು ನೀವು ನಿಜವಾಗ್ಲೂ ಗಂಡ ಹೆಂಡತಿ ಆಗ್ಬೋದಿತ್ತು. ಆದರೆ ನೀವು ನಮ್ಮ ಅಪ್ಪನ ವಿರುದ್ಧವಾಗಿ ಹೋಗಿ ನನಗೆ ಶತ್ರುವಾಗ್ಬಿಟ್ರಿ. ನಿಜವಾಗ್ಲೂ ಕೂಡ ನಾನು ಎಂದೂ ನಿಮ್ಮನ್ನು ದ್ವೇಷಿಸ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ನಿಜವಾಗ್ಲೂ ನಿಮ್ಮ ಜೊತೆ ಚೆನ್ನಾಗಿರಬೇಕು, ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತಾನೆ ಅಂದ್ಕೊಂಡಿದ್ದೆ. ನನ್ನ ಜೀವನದ ಕೊನೆ ಗಳಿಗೆ ತನಕ ನಾನು ನಿಮ್ಮ ಜೊತೆನೇ ಹೆಜ್ಜೆ ಇಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಎಲ್ಲವನ್ನ ಕೂಡ ನೀವು ಹಾಳು ಮಾಡಿಬಿಟ್ರಿ. ನಮ್ಮ ಅಪ್ಪನ ವಿರುದ್ಧವಾಗಿ ಹೋಗ್ಬಿಟ್ರಿ. ನಮ್ಮ ಅಪ್ಪನ ವಿರುದ್ಧವಾಗಿ ಹೋದ್ಮೇಲೆ ಯಾವ ಪ್ರೀತಿನೂ ಕೂಡ ನಂಗೆ ಬೇಕಾಗಿಲ್ಲ. ನೀವು ಈ ರೀತಿ ಎಲ್ಲ ಮಾಡಿದ್ರಿಂದ ಇಷ್ಟ ಇಲ್ಲದೆ ಇರೋ ಆ ವಂದನ ಜೊತೆ ನನ್ನ ಮದುವೆ ಫಿಕ್ಸ್ ಆಯಿತು. ನಾನು ಪ್ರೀತಿ ಮಾಡಿದ ಹುಡುಗಿ ಜೊತೆ ನನ್ನ ಬ್ರೇಕಪ್ ಆಯಿತು. ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ನಿಮ್ಮನ್ನು ಮದುವೆ ಆಗಿದ್ರೆ ತುಂಬ ಚೆನ್ನಾಗಿ ನೋಡ್ಕೋತಿದ್ದೆ ಕಣ್ರಿ. ನಿಜವಾಗ್ಲೂ ಯಾರೇ ಅಮ್ಮವ್ರ ಗಂಡ ಅಂತ ಹೇಳಿದ್ರು ಪರವಾಗಿಲ್ಲ, ಆದರೆ ನಾನು ನಿಮಗೆ ಅಮ್ಮವ್ರ ಗಂಡನಾಗೆ ಇರ್ತಿದ್ದೆ ಅಂತ ಹೇಳಿ ತನ್ನ ಮನಸ್ಸಿನ ಮಾತನ್ನು ಹೇಳ್ಕೊತಿದ್ದಾರೆ ಅರ್ಜುನ್. ಅತ್ತ ಕಡೆ ಬೃಂದ ಅಂತೂ ತನ್ನ ಪ್ಲಾನ್ ವರ್ಕ್ ಆಗ್ತದೆ ಅಂತ ತುಂಬಾ ಖುಷಿಯಾಗಿದ್ದಾಳೆ. Because ಅಲ್ಲಿ ಅಮ್ಮ ಬೃಂದ, ನಿನ್ನ ತಂಗಿ ಭಾರ್ಗವಿ ನಿನ್ನ ಗಂಡನ ಭೇಟಿ ಮಾಡೋಕೆ ಹೋಗಿದ್ದಾಳೆ, ಮದುವೆ ಆಗಿದ್ದೀನಿ ಅಂತ ಹೇಳ್ತಿದ್ದಾಳೆ. ಖಂಡಿತ ನಿನ್ನ ಬದುಕು ಇನ್ನು ಮುಂದೆ ಸರಿ ಹೋಗುತ್ತೆ ಅಂತ ಹೇಳಿದಾಗಲೇ ಇಲ್ಲಿ ಬೃಂದಾಗೆ ತುಂಬಾ ಖುಷಿ ಆಗ್ಬಿಡತ್ತೆ. ಏನಪ್ಪ ಇದು ಲಡ್ಡು ಬಂದು ಬಾಯಿಗೆ ಬಿತ್ತು ಅನ್ನೋ ಹಾಗೆ ಈ ಮಟ್ಟಿಗೆ ಎಲ್ಲ ಅಮ್ಮ ಸೀರಿಯಸ್ ಆಗಿ ಯೋಚನೆ ಮಾಡಿಬಿಟ್ಟಿದಾರ. ಖಂಡಿತವಾಗ್ಲೂ ಇನ್ನೂ ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗೋಕೆ ಸಾಧ್ಯ ಇಲ್ಲ ಅಂತ. ತದನಂತರ ಅಲ್ಲಿ ಚರಣ್ ಮತ್ತು ಭಾರ್ಗವಿ ಭೇಟಿ ಆಗುತ್ತೆ. ಭಾರ್ಗವಿನ ನೋಡ್ತಿದ್ದಾಗೆ ಅಚ್ಚರಿ ಆಗುತ್ತೆ, ಮದುವೆ ಆಗಿದೆಯಾ ಅಂತ. ನನಗೆ ಮದುವೆ ಆಗಿದೆ ಅನ್ನೋದು ಕಾಣಿಸ್ತದೆ ಅಂತ ಅನಿಸುತ್ತೆ ಅಂತ ಭಾರ್ಗವಿ ಕೂಡ ಹೇಳ್ತಾರೆ. ಜೊತೆಗೆ ನೋಡಿ, ನಾನು ಯಾವತ್ತೂ ಕೂಡ ನಿಮ್ಮನ್ನು ಇಷ್ಟಪಡ್ತೀನಿ ಅಂತ ಹೇಳಿಲ್ಲ. ನಾನು ನಿಮ್ಮ ಜೊತೆ ಮಾತಾಡಿರ್ಬೋದು ಮನ್ಸು ಬಿಚ್ಚಿ, ಬಟ್ ನಾನು ಎಂದೂ ನಿಮ್ಮ ಹತ್ರ ಹೇಳಿದ್ದು ನನ್ನ ಆಸೆ ಇರೋದು, ಜೀವನದ ಆಸೆ ಇರೋದು ಜಸ್ಟ್ ನಾನು ಲಾಯರ್ ಆಗೋದು ಅಷ್ಟೇ ಅಂತ. ಅವತ್ತು ಕೂಡ ನಾನು ನಿಮ್ಮನ್ನು ಭೇಟಿ ಮಾಡೋಕ್ಕೆ ಬರಬೇಕಿತ್ತು, ಬಟ್ ನಾನು ನಿಮ್ಮನ್ನು ಭೇಟಿ ಮಾಡೋಕ್ಕೆ ಬರೋಕ್ಕೂ ಮುನ್ನನೇ ನಿಮ್ಮ ಮದುವೆ ಬೃಂದ ಅಕ್ಕನ ಜೊತೆ ಆಗಿತ್ತು. ಅಂದಮೇಲೆ ಆ ಭೇಟಿಯಲ್ಲಿ ಯಾವುದೇ ಅರ್ಥ ಇರಲಿಲ್ಲ. ಜೊತೆಗೆ ನೀವೀಗ ಬೃಂದಕ್ಕನ ಮದುವೆ ಆಗಿದ್ದೀರಾ, ಹಾಗಾಗಿ ನೀವು ಅವ್ರ ಜೊತೆ ಚೆನ್ನಾಗಿರಬೇಕು. ಜೊತೆಗೆ ನನ್ನ ನಿಮ್ಮ ನಡುವೆ ಯಾವುದೇ ರೀತಿ ಸಂಬಂಧ ಕೂಡ ಇಲ್ಲ, ಯಾವುದೇ ರೀತಿ ಫೀಲಿಂಗ್ಸ್ ಕೂಡ ಇಲ್ಲ, ಯಾವುದೇ ರೀತಿಯ ಒಂದು ಬಂಧ ಕೂಡ ಇಲ್ಲ. ಅದನ್ನು ಸ್ವಲ್ಪ ದಯವಿಟ್ಟು ಅರ್ಥ ಮಾಡಿಕೊಂಡು ನಿಮ್ಮ ಬದುಕು ಅಕ್ಕನ ಜೊತೆ ಅನ್ನೋದನ್ನು ನೆನ್ಪಿಟ್ಕೊಳ್ಳಿ. ನನಗೂ ಕೂಡ ನನ್ನದೇ ಸಂಸಾರ, ಜವಾಬ್ದಾರಿ ಎಲ್ಲ ಕೂಡ ಇದೆ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನನಗೆ ತೊಂದರೆ ಕೊಡಬೇಡಿ ಅಂತ ಹೇಳಿ ಇಲ್ಲಿ ಭಾರ್ಗವಿ ಹೇಳ್ತಿದ್ರೆ ಅಲ್ಲಿ ಚರಣ್ ಮಾತ್ರ ನಾನು ನಿಜವಾಗ್ಲೂ ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತೆಲ್ಲನೂ ಕೂಡ ಆ ಪ್ರೀತಿ ಬಗ್ಗೆನೇ ಹೇಳ್ತಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸುಮ್ಮನೆ ಏನೇನೋ ಮಾತಾಡಬೇಡಿ. ಆ ರೀತಿ ಯಾವುದೇ ರೀತಿಯ ಒಂದು ಸಂಬಂಧ ಇಲ್ಲ. ಸುಮ್ಮನೆ ನಾನು ನನ್ನ ಸಂಸಾರ ಮಾಡ್ಕೊಂಡು ಹೋಗೋದಕ್ಕೆ ಬಿಟ್ಬಿಡಿ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನನಗೆ ತೊಂದರೆ ಕೊಡಬೇಡಿ ಅಂತ ಹೇಳಿ ಭಾರ್ಗವಿ ಹೇಳಿದಾಗ ನಾನು ನಿಮ್ಮ ಗಂಡನ ನೋಡಬೇಕು, ಭೇಟಿ ಮಾಡಬೇಕು ಅಂತ ಹೇಳಿ ಹೇಳ್ಬಿಡ್ತಾರೆ ಚರಣ್. ಹಾಗಾಗಿ ಅರ್ಜುನ್ ಕೂಡ ಅಲ್ಲಿಗೆ ಬರಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಅರ್ಜುನ ತನ್ನ ಅಣ್ಣನ ನೋಡಿದ್ದೆ ತಡ ಹೆಲ್ಮೆಟ್ ಹಾಕ್ಕೊಂಡ್ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಮತ್ತು ಚರಣ್ ನಡುವೆ ಏನೋ ಇದೆ ಅನ್ನೋ ಸತ್ಯ ಅರ್ಜುನ್ಗೆ ಗೊತ್ತಾಗತ್ತೆ. ಜೊತೆಗೆ ಬೃಂದ ಮತ್ತೆ ಭಾರ್ಗವಿ ಅಕ್ಕ ತಂಗಿರು ಅನ್ನೋ ವಿಷಯ ಕೂಡ ಅರ್ಜುನ್ಗೆ ಗೊತ್ತಾಗತ್ತ. ಅಣ್ಣನ ನೋಡಿದಂಥ ಅರ್ಜುನ ಏನು ಮಾಡಬಹುದು? ಹಾಗಿದ್ರೆ ಖಂಡಿತವಾಗ್ಲೂ ಇಲ್ಲಿ ಹೆಲ್ಮೆಟ್ ಹಾಕೊಂಡು ಬಂದಂಥ ಅರ್ಜುನನ್ನ ನೋಡೇ ಬಿಡ್ತಾರೆ ಚರಣ್. ತನ್ನ ತಮ್ಮ ಅನ್ನೋ ಸತ್ಯ ಗೊತ್ತಾಗೇ ಬಿಡುತ್ತಾ. ಇಲ್ಲಿ ಭಾರ್ಗವಿಗೂ ಕೂಡ ಅದು ಗೊತ್ತಾಗ್ಬಿಡುತ್ತೆ, ಅರ್ಜುನ್ ಬೇರೆ ಯಾರೂ ಅಲ್ಲ, ಜೆ.ಪಿ. ಪಾಟೀಲ್ ಮಗ ಅಂತ ಹೇಳಿ. ಇದೆಲ್ಲದರ ನಡುವೆ ಅರ್ಜುನ್ ಕೂಡ ಬರ್ತಾರೆ, ಚರಣ್ ಅನ್ನ ಭೇಟಿ ಕೂಡ ಆಗ್ತಾರೆ. ಬಟ್ ಮುಖಕ್ಕೆ ಹೆಲ್ಮೆಟ್ ಹಾಕಿರೋದ್ರಿಂದ ಅದು ಗೊತ್ತಾಗೋದಿಲ್ಲ, ಬಟ್ ಅರ್ಜುನ್ಗಂತೂ ಗೊತ್ತಾಗ್ಬಿಡತ್ತೆ. ಹಾಗಿದ್ರೆ ಇಲ್ಲಿ ಗಂಡನ್ನ ನೋಡಿದಾಯ್ತು, ಮಾತಾಡಿದಾಯ್ತು, ಇನ್ನು ನನ್ನ ನಿಮ್ಮ ನಡುವೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಭಾರ್ಗವಿ ಅರ್ಜುನ್ ಜೊತೆ ಹೊರಟಿದ್ದು ಕೂಡ ಆಯಿತು. ತದನಂತರ ಆತ ಕಡೆ ಅರ್ಜುನ್ಗೆ thanks ಹೇಳ್ತಿದ್ದಾರೆ ಭಾರ್ಗವಿ. ಇದರ ನಡುವೆ ಜೆ.ಪಿ. ಪಾಟೀಲ್ ವಿಷಯ ಕೂಡ ಬರುತ್ತೆ. ಜೆ.ಪಿ. ಪಾಟೀಲ್ ವಿಷಯವಾಗಿ ಇಬ್ಬರ ನಡುವೆ ಗಲಾಟೆ ಕೂಡ ಆಗತ್ತೆ. ಅದರ ನಡುವೆ ಇಲ್ಲಿ ಅರ್ಜುನ್ ತುಂಬ ಸ್ವಾರ್ಥಿಯಾಗಿ ಮಾತಾಡ್ಬಿಡ್ತಾರೆ. ಆ ಮಾತು ನಿಜವಾಗ್ಲೂ ಭಾರ್ಗವಿಗೆ ಬೇಜಾರಾಗುತ್ತೆ. ಜೊತೆಗೆ ನೀವು ಇಷ್ಟು ಸ್ವಾರ್ಥಿಯಾಗಿ ಯೋಚನೆ ಮಾಡ್ತೀರಾ, ನೀವು ಈ ರೀತಿ ಅಂತ ಅಂದ್ಕೊಂಡಿರಲಿಲ್ಲ ನಾನು, ನೀವು ಈ ರೀತಿ ಅಂತ ಅಂದ್ಕೊಂಡಿದ್ದಿದ್ರೆ ನಾನು ನಿಮ್ಮ ಹತ್ರ ಸಹಾಯನೇ ಕೇಳ್ತಿರ್ಲಿಲ್ಲ ಅಂತ ಹೇಳಿ ಮಾತನಾಡಿದಾಗ ಇಲ್ಲಿ ಅರ್ಜುನ್ ಎಡವಟ್ಟಾಗ್ತದೆ ಅಂದ್ಕೊಂಡಿದ್ದೆ, ನಾಟಕ ಮಾಡ್ತಿದ್ದಾರೆ. Because Arjun ಅಪ್ಪನನ್ನು ಗೆಲ್ಲಿಸ್ಬೇಕಾಗಿದೆ, ಅದೇ ಕಾರಣಕ್ಕೋಸ್ಕರ ಭಾಗ್ಯ ಜೊತೆ ಸಾರಿ ಭಾರ್ಗವಿ ಜೊತೆ ಇದ್ದು ತಮ್ಮ ಕೆಲಸವನ್ನು ಸಾಧಿಸ್ಕೋಬೇಕಾಗಿದೆ. ಇದೆಲ್ಲದರ ನಡುವೆ ಮನೆಗೆ ಹೋಗ್ತಿದ್ದಾಗೆ ಚರಣ್ ಬೃಂದಾಗೆ ಗಲಾಟೆ ಆಗುತ್ತೆ. ಇಲ್ಲಿ ನಿಜವಾಗ್ಲೂ ಬೃಂದ ಚರಣ್ ಮೇಲೆ ರೇಗ್ತಾರೆ, ಇನ್ನು ಅವಳ ಮದುವೆ ಆಗಿದೆ, ನಿಂಗೂ ಅವಳಿಗೂ ಏನು ಸಂಬಂಧ ಇದೆ ಅಂತ. ಬಟ್ ಚರಣ್ ಮಾತ್ರ ಈಗಲೂ ಭಾರ್ಗವಿ ಗುಂಗಲ್ಲೇ ಇರೋಕೆ ಇಷ್ಟಪಡ್ತಿದ್ದಾರೆ. ಇಲ್ಲಿ ಇದೆಲ್ಲದರ ನಡುವೆ ಇಲ್ಲಿ ಬೃಂದ ಮತ್ತೊಂದು ಪ್ಲ್ಯಾನ್ಗೆ ಸಿದ್ಧವಾಗಿದ್ದಾಳೆ, ದುಡ್ಡನ್ನು ತಗೊಂಡು ಭಾರ್ಗವಿ ಮನೆಗೆ ಕೊಡುವುದು. ಇತ್ತ ಕಡೆ ದುಡ್ಡನ್ನು ತಗೊಂಡು ಬೃಂದ ಹೋಗ್ತಿದ್ದಾಗೆ ಇತ್ತ ಕಡೆ ಜೆ.ಪಿ. ಪಾಟೀಲ್ ಹೆಂಡತಿ ಬಂದು ಏನು ಮಾಡ್ತಿದ್ರ ನೀವು ಅಂದಾಗ ಕೇಸನ್ನು ಖುಲಾಸೆ ಮಾಡೋಕ್ಕೆ ಡೀಲ್ ಮಾಡ್ತಾ ಇದ್ದೀವಿ ಅಂತ ಕೂಡ ಹೇಳ್ತಾರೆ. ಅತ್ತ ಕಡೆ ಬೃಂದ ಅಮ್ಮನ ಮನೆಗೆ ಹೋಗ್ತಾಳೆ. ಅಮ್ಮನ ಮನೆಗೆ ಹೋಗಿದ್ದೆ ನಕ್ಕೊಂಡು ಕೂಡ ಮಗಳು ಒತ್ತಾಯದಿಂದ ಕೊಟ್ಲು ಅನ್ನೋ ಕಾರಣಕ್ಕೆ ದುಡ್ಡನ್ನು ಇಟ್ಕೋತಾರೆ ಕೂಡ ಅವರ ಜೊತೆಯಲ್ಲೇ. ಆದರೆ ಅದನ್ನು ಯಾರಿಗೂ ಗೊತ್ತಾಗದೆ ಬೀರು ಕಬೋರ್ಡ್ ಒಳಗಡೆ ಇಡ್ತಾರೆ. ತದನಂತರ ಭಾರ್ಗವಿ ಅಲ್ಲಿಗೆ ಬರ್ತಿದ್ದಾಗೆ ಭಾರ್ಗವಿಗೆ ಕಂಡೀಷನ್ ಹಾಕ್ತಿದ್ದಾರೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಕೋರ್ಟ್ಗೆ ಹೋಗಬಾರ್ದು ಅಂತ. ಇದರಿಂದಾಗಿ ಭಾರ್ಗವಿ ಏನಮ್ಮ ಮಾತಾಡ್ತಿದ್ಯಾ ನೀನು, ನಾನು ಕೋರ್ಟಿಗೆ ಹೋಗಬಾರ್ದ ಅಂದಾಗ ಇಲ್ಲ, ಯಾವುದೇ ಕಾರಣಕ್ಕೂ ನೀನು ಆ ಕೇಸ್ ವಿಷಯವಾಗಿ ಇನ್ನು ಮುಂದೆ ಯಾವುದೇ ರೀತಿಲೂ ಕೋರ್ಟಿಗೆ ಹೋಗಬಾರ್ದು, ನೀನು ಆ ಕೇಸ್ ತಗೋತಾ ಇಲ್ಲ ಅಂತ ಹೇಳ್ತಿದ್ದಾಗೆ ಭಾರ್ಗವಿಗೆ ಶಾಕ್ ಆಗುತ್ತೆ.
ಶಾಕ್ ಆಗ್ತದೆ.
ಅತ್ತ ಕಡೆ ನಿಜವಾಗ್ಲೂ ಬೃಂದ ದೊಡ್ಡ ಕೆಡ್ಡಾಗೆ ಬೀಳ್ಸಿದಾಳೆ ಭಾರ್ಗವಿನ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಮನೆಯಲ್ಲಿ ದುಡ್ಡು ಇರೋ ವಿಷಯನ ಮೀಡಿಯಾ ಮುಂದೆ ತರೋದ್ರ ಮುಖಾಂತರ, ಸಮಾಜಕ್ಕೆ ತೋರಿಸೋದ್ರ ಮುಖಾಂತರ ಇಲ್ಲಿ ಭಾರ್ಗವಿ ಡೀಲ್ ಮಾಡ್ಕೊಂಡಿದ್ದಾಳೆ ಅನ್ನೋ ವಿಷಯನ ಜಗಜ್ಜಾಹಿರ್ ಮಾಡೋದ್ರ ಮುಖಾಂತರ ಇಲ್ಲಿ ಭಾರ್ಗವಿ ಮರ್ಯಾದೆನ ತೆಗೆಯೋಕೆ ಬೃಂದ ಮುಂದಾಗ್ತಿದ್ದಾಳೆ. ಇದ್ರ ಮುಖಾಂತರ ಪೊಲೀಸ್ ಕೂಡ ಅರೆಸ್ಟ್ ಮಾಡುವ ಸಾಧ್ಯತೆ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ.